ಸೈಡ್ದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಸುಮಾರಾಗಿರ್ತಕ್ಕಂಥ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಪ್ರಶ್ನೆ ಪತ್ರಿಕೆಯಲ್ಲಿ ಅವತರಣ ಆಗಿರ್ತಕ್ಕಂಥ ಅಂಕ ವಿಭಜನೆಯನ್ನು ಮಾಡಿದಾದರೆ, ಸೊ ಫಸ್ಟ್ ಒನ್ ಪಠ್ಯಾಂಶಕ್ಕೆ ಆಧಾರ ಪರ್ ಅಂಕ ವಿಭಜನೆ ಇದೆ. ಸೊ ಅಭಿನವ ಗೀತಕ್ಕೆ ಐದು ಅಂಕ ಇದೆ, ವೃಕ್ಷ ಪ್ರೇಮಿ ತಿಮ್ಮಕ್ಕಾಗಿ ಮೂರಂಕ, ಹರಾಘೋಡ ಗದ್ಯಪಾಠಕ್ಕೆ ಮೂರು, ಚುಂಬಕ್ ಹೇ ಧರ್ತಿ ಹಮಾರಿ ಪದ್ಯಪಾಠಕ್ಕೆ ಮೂರಂಕ, ವ್ಯಾಕರಣಕ್ಕೆ ಎರಡು, ರಚನಾ ವಿಭಾಗಕ್ಕೆ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನೆಗಳ ಉದ್ದೇಶವನ್ನು ಆಧರಿಸಿ ನೋಡೋದಾದರೆ ಸ್ಮರಣಕ್ಕೆ ಆರು, ಸಮಜ್ನಾಗೆ ಎಂಟು, ಅಭಿವ್ಯಕ್ತಿ ನಾಲ್ಕು, ಪ್ರಶಂಸಾ ಎರಡು, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನೋಕೆ ಸ್ವರೂಪ ಪರ್ ಆಧಾರಿತ ಅಂಕ ವಿಭಾಜನ ಅಂತಂದರೆ ವಸ್ತುನಿಷ್ಠ ಐದಿದ್ದಾವೆ, ಲಘು ಉತ್ತರ ಎಂಟು, ದೀರ್ಘ ಉತ್ತರ ಏಳು, ಒಟ್ಟಾರೆಯಾಗಿರ್ತಕ್ಕಂಥ ಇಪ್ಪತ್ತು ಅಂಕಗಳು. ಇನ್ನು ಆಧಾರ ಪತ್ರಕಗಳನ್ನು ನೋಡೋಣ. ಸೊ ಸಿಂ ಸಿಂಪಲ್ ಆಗಿರ್ತಕ್ಕಂಥದ್ದು, ಶಾರ್ಟ್ ಆಗಿರ್ತಕ್ಕಂಥ ಬ್ಲೂ ಪ್ರಿಂಟ್. ಅಭಿನವ ಮನುಷ್ಯ ಅಂತಕ್ಕಂಥದ್ದು, ಸರಿ, ಇದು ಅಭಿನವ ಗೀತ ಅಂತ ಆಗಬೇಕು. ಅಭಿನವ ಗೀತ ಅಂತಕ್ಕಂಥ ಪದ್ಯಪಾಠಕ್ಕೆ ಎರಡು ಅಂಕದ ಒಂದು ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ. ಸೊ ಟೋಟಲಿ ಟೂ ಕ್ವಶನ್ಸ್ ಇದ್ದಾವೆ, ಫೈವ್ ಮಾರ್ಕ್ಸ್ ಇರ್ತಕ್ಕಂಥದ್ದು. ಓಕೆ, ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಎರಡನೇದು ವೃಕ್ಷಪ್ರೇಮಿ ತಿಮ್ಮಕ್ಕ, ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ, ಮೂರು ಅಂಕ. ಹರಾಗೋಡ ಗದ್ಯಪಾಠದಲ್ಲಿ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಎರಡು ಪ್ರಶ್ನೆ, ಮೂರು ಅಂಕ. ಚುಂಬಕ ಹೇ ಧರ್ತಿ ಹಮಾರಿ ಪದ್ಯಪಾಠದಲ್ಲಿನೂ ಕೂಡ ಒಂದು ಅಂಕದ ಒಂದು ಪ್ರಶ್ನೆ, ಎರಡು ಅಂಕದ ಒಂದು ಪ್ರಶ್ನೆ, ಒಟ್ಟು ಎರಡು ಪ್ರಶ್ನೆ ಮೂರು ಅಂಕ. ಇನ್ನು ವ್ಯಾಕರಣದಲ್ಲಿ ಎರಡು ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಸೊ ಎರಡು ಪ್ರಶ್ನೆ ಎರಡು ಅಂಕ. ರಚನಾ ವಿಭಾಗದಲ್ಲಿ ನಾಲ್ಕು ಅಂಕಕ್ಕೆ ಒಂದೇ ಒಂದು ಪ್ರಶ್ನೆ ಇದೆ, ಒಂದು ಪ್ರಶ್ನೆ ನಾಲ್ಕು ಅಂಕ ಬರ್ತದೆ. ಒಟ್ಟು ಹನ್ನೊಂದು ಪ್ರಶ್ನೆ ಇಪ್ಪತ್ತು ಅಂಕಗಳಿಗಾಗಿ ಸೆಟ್ ಮಾಡಿರ್ತಕ್ಕಂಥದ್ದು. ಸೊ ನೋಡೋಣ ಪ್ರಶ್ನೆ ಪತ್ರಿಕಾ ಹೇಗಿದೆ ಅಂತಕ್ಕಂಥದ್ದು. ಇಲ್ಲಿ ಈ ಪ್ರಶ್ನೆ ಪತ್ರಿಕೆಗಳಲ್ಲಿ ನಾವು ಕೇವಲ ಒಂದು ಪ್ರಾಕ್ಟೀಸ್ಗಾಗಿ ನಿಮಗೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ವಿದ್ಯಾರ್ಥಿಗಳಿಗೆ ಹೇಳಿಕ್ ಬಯಸ್ತೀನಿ, ಯಾಕಂದರೆ ಇದು ಯಾವುದೇ ಸ್ಕೂಲ್ದು ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಕ್ವಶನ್ ಪೇಪರ್ ಅಲ್ಲ. तृतीय रचनात्मक आकलन दो हज़ार चौबीस पच्चीस, कक्षा आठ, विषय तृतीय भाषा हिंदी, अंक बी, समय चालीस मिनट। सो फर्स्ट वन, सही विकल्प चुनकर संकेत अक्षर सहित लिखे। ಎರಡು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ಒಟ್ಟು ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ, ಗರೀಬ್ ಶಬ್ದ ಕಾ ವಿಲೋಮ್ ಶಬ್ದ ಕೇಳಿದರೆ ಎ ಆಸಾನ್, ಬಿ ಮಾನವ್, ಸಿ ಅಮೀರ್, ಡಿ ನಾಗರೀಬ್ ಅಂತ ಇದೆ. ಸೊ the answer ನೋಡೋದಾದ್ರೆ ಸಿ ಅಮೀರ್ ಅಂತಕ್ಕಂಥದ್ದು ಉತ್ತರ ಏನಾಗ್ತದಪ್ಪ ಅಂದ್ರೆ ಬರ್ತದೆ. ಇನ್ನು ಎರಡನೇ ಪ್ರಶ್ನೆ ಹೋಗೋಣ. ಆಗ್ ಬಬುಲ್ ಹೋನಾ ಮುಹಾವರೆ ಕಾ ಅರ್ಥ ಹಿ? ಎ ನಿರ್ಧಾರ ಕರ್ನಾ, ಬಿ ಆಗ್ ಲಗ್ನಾ, ಸಿ ವಶ ಕರ್ನಾ, ಡಿ ಅತ್ಯಂತ ಕ್ರೋಧಿತ್ ಹೋನಾ. ಸೊ the right answer ಅತ್ಯಂತ ಕ್ರೋಧಿತ್ ಹೋನಾ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ ಏಕೇಕ್ ವಾಕ್ಯ ಮೇ ಲಿಖಿ ಅಂತ ಕೇಳಿದರೆ ಮೂರು ಪ್ರಶ್ನೆ ತಲಾ ಒಂದಕ್ಕೆ ಒಂದಂಕ, ಒಟ್ಟು ಮೂರು ಪ್ರಶ್ನೆ ಮೂರಂಕ. ಪ್ರಶ್ನೆ ಮೂರು, ತಿಮ್ಮಕ್ಕ ದಂಪತಿನೇ ಬರ್ಗದ್ ಕೆ ಡಾಲ್ ಕಹಾ ಲಗಾಯೆ ಅಂತ ಇತ್ತು. ಉತ್ತರ ತಿಮ್ಮಕ್ಕ ದಂಪತಿನೇ ಬರ್ಗದ್ ಕೆ ಡಾಲ್ ರಾಸ್ತೆ ಕೆ ದೋನೋ ಓರ್ ಲಗಾಯೆ ಅಂತ ಇದೆ. ಇಲ್ಲಿ ಕಡೂರ್ ಅವ್ರ ಹುಲಿಕಲ್ ರಾಸ್ತೆ ಅಂತಾನೂ ಕೂಡ ಸೇರಿಸಬಹುದು. ನಾಲ್ಕನೇ ಪ್ರಶ್ನೆ, ಅಕ್ಬರ್ ಕಹಾ ಘೂಮ್ನೆ ಗಯೆ ಥೆ ಅಂತ ಕೇಳಿದರೆ ಆನ್ಸರ್ ಅಕ್ಬರ್ ಶಾಹಿ ಬಾಗ್ ಮೇ ಘೂಮ್ನೆ ಗಯೆ ಥೆ.
ಐದನೇ ಪ್ರಶ್ನೆ, ಯುವಕ ನಾಮ್ ಕ್ಯಾ ಥಾ? ಯುವಕ ನಾಮ್ ಐಸಕ್ ನ್ಯೂಟನ್ ಥಾ ಅಂತಕ್ಕಂಥದ್ದು ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಮೂರು, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯೋ ಮೇ ಲಿಖೆ ಇದೆ. ಒಟ್ಟು ನಾಲ್ಕು ಪ್ರಶ್ನೆಗಳು, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಎಂಟು ಪ್ರಶ್ನೆಗಳು ಬರ್ತವೆ. ಎಂಟು ಅಂಕ ನಾಲ್ಕು ಪ್ರಶ್ನೆ. ಪ್ರಶ್ನೆ ಆರು, ಜೀವನ್ ಮೇ ಕಷ್ಟ ಕೈಸೆ ಸಹನಾ ಚಾಹಿಯೇ ಅಂತ ಕೇಳಿದ್ದಾರೆ. ಉತ್ತರ, ಹಸ ಹಸಕರ ಜೀವನ ಮೇ ಕಷ್ಟ ಸಹನಾ ಚಾಹಿಯೇ, ದುಃಖೋं को झेलना होगा, दूसरों को सुख देते हुए जीने की कामना करते कष्ट को सहना चाहिए, मिलजुल कर रहना है ಅಂತಕ್ಕಂಥ ಪಾಯಿಂಟ್ಸ್ಗಳನ್ನು ಬರಿಬೋದು. ಏಳನೇ ಪ್ರಶ್ನೆ, ತಿಮ್ಮಕ್ಕ ದಂಪತಿ ಕಿಸ್ ಪ್ರಕಾರ ಕೆ ಧರ್ಮ ಕಾರ್ಯ ಮೇ ಲಗ್ ಗಯಿ? ಆನ್ಸರ್ ಇತ್ತು, तिम्मक्का दंपति उनके गांव के पास ही श्रीरंग स्वामी मंदिर था, जहां हर साल मेला लगता था। वहां आने वाले जानवरों के लिए पीने के पानी का इंतजाम किया। इस तरह तिम्मक्का दंपति में धर्म कार्य में लगे गए ಅಂತಕ್ಕಂಥದ್ದನ್ನು ಬರಿಬಹುದು. ಎಂಟನೇ ಪ್ರಶ್ನೆ, ಬೀರ್ಬಲ್ के अनुसार घोड़े के मालिक की दो शर्तें क्या थी? सो फर्स्ट वन, घोड़ा लेने के लिए आपको स्वयं यानी अकबर सप्ताह के सातों दिनों के अलावा किसी भी दिन जाना चाहिए। नेक्स्ट, उसे लाने के लिए घोड़ा खास रंग का है, इसलिए लाने का दिन भी खास ही होगा ಅಂತಕ್ಕಂಥದ್ದು ಎರಡು ಪಾಯಿಂಟ್ಸ್ಗಳನ್ನು ಬರಿಬಹುದು. ಒಂಬತ್ತನೇ ಪ್ರಶ್ನೆ, पेड़ से गिरे सेब को देखकर न्यूटन ने क्या सोचा? आंसर, पेड़ से गिरे सेब को देखकर न्यूटन एक बार सेब को और एक बार ऊपर पेड़ को देखा। आखिर सेब को नीचे किसने फेंका? उसने सेब को उठाकर ऊपर फेंका, सेब फिर नीचे आया। यह देखकर सोचने लगा कि यह सेब नीचे क्यों गिरा। उसे इस घटना से सोचने पर विवश मजबूर कर दिया ಅಂತಕ್ಕಂಥದ್ದನ್ನ ಬರಿಬಹುದು. ಇನ್ನು ನಾಲ್ಕನೇ ಪ್ರಶ್ನೆ, ಪದ್ಯಭಾಗ ಪೂರ್ಣ ಕೀಜಿಯೇ. ಮೂರಂಕದ ಪ್ರಶ್ನೆ, ಫೂಲ ಸದಾದಿಂದ ಹಿಡಿದು ಕರತೆ ಹೈವರೆಗೆ ಆರು ಸಾಲುಗಳನ್ನು ಬರಲಿಕ್ಕೆ ಹೇಳಿದ್ದಾರೆ. ಫೂಲ ಸದಾ ಹಸ್ತೆ ರಹತೆ ಹೇ, ಮಿಲುಜುಲಕರ್ ಝರ್ತೆ ರಹತೆ ಹೇ, ರಂಗ ಬಿರಂಗಿ ಮೋಹಕ ಚವಿಸೆ ಅಪನೆ ಅಂತರ ಕಿ ಸುಗಂಧ ಸೆ, ತನಸೆ ಮನಸೆ ನಿಜ ಜೀವನ ಸೆ ಸಬ ಜಗಕೋ ಸುರಭಿತ ಕರತೆ ಹೇ ಅಂತಕ್ಕದ್ದನ್ನು ಬರಿಬೇಕು. ಇನ್ನು ಲಾಸ್ಟ್ ಫಿಫ್ತ್ ಮೇನ್ಸಲ್ಲಿರ್ತಕ್ಕಂಥದ್ದು ನಾಲ್ಕು ಪ್ರಶ್ನೆ, ತಲಾ ಒಂದಕ್ಕೆ ಒಂದಂಕ, ನಾಲ್ಕು ಅಂಕ. ಕನ್ನಡಿಯ ಅಂಗ್ರೇಜಿ ಮೇ ಅನುವಾದ ಕೀಜಿಯೇ ಅಂತ ಇದೆ. ಈ ವಾಕ್ಯ, ಫೂಲ್ ಸದಾ ಹಸ್ತೆ ರಹತೆ ಹೇ, ಹೂಗಳು ಯಾವಾಗಲೂ ನಗುತ್ತಿರುತ್ತವೆ. ತಿಮ್ಮಕ್ಕಾಕ ಜನಮ್ ಕಕ್ಕೇನಹಳ್ಳಿ ಮೇ ಹೂವ, ತಿಮ್ಮಕ್ಕಳ ಜನ್ಮವು ಕಕ್ಕೇನಹಳ್ಳಿಲಿ ಆಯಿತು. ಬೀರ್ಬಲ್ ಅಕ್ಬರ್ ಕೆ ಮಂತ್ರಿ ಥೇ, ಬೀರ್ಬಲ್ ಅಕ್ಬರನ ಮಂತ್ರಿಯಾಗಿದ್ದನು. ಏಕ್ ದಿನ್ ಯುವಕ್ ಬಗೀಚೆ ಮೇ ಬೇಟಾತ, ಒಂದು ದಿನ ಯುವಕನು ಹೂತೋಟದಲ್ಲಿ ಅಥವಾ ಕೈತೋಟದಲ್ಲಿ ಕುಳಿತುಕೊಂಡಿದ್ದನು ಅಂತಕ್ಕದ್ದನ್ನು ಬರೆದ್ರೆ ಸಾಕು. ಇಷ್ಟಿತ್ತು ಎಂಟನೇ ತರಗತಿಯ ಎಫ್ ಎ ಮೂರರ ಪ್ರಶ್ನೆ ಪತ್ರಿಕೆಗಳನ್ನು ಕೀ ಉತ್ತರಗಳೊಂದಿಗೆ ಕೊಟ್ಟಿದ್ದೀನಿ. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಎಲ್ಲ ವಿಷಯದ ವಿಡಿಯೋಗಳಿಗಾಗಿ, ಪ್ರಶ್ನೆ ಪತ್ರಿಕೆಗಳಿಗಾಗಿ F A S A exam question paper ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಲೇ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ಸೊ ಆಲ್ರೆಡಿ ಎಂಟನೇ ತರಗತಿಯ ಎಲ್ಲ ವಿಷಯಗಳಲ್ಲಿ ಪಾಠದ ಪ್ರಶ್ನೋತ್ತರಗಳನ್ನು ಪೋಸ್ಟ್ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ಗಳನ್ನು ಕೊಡ್ತೀನಿ, ದಯಮಾಡಿ ಅಲ್ಲಿ ಅವುಗಳನ್ನು ಹೋಗಿ ನೋಡೋದನ್ನು ಮಾತ್ರ ಮರೆಯದಿರಿ. ಸೊ ಏನಾದರೂ ಡೌಟ್ ಅನಿಸಿದರೆ ಕಮೆಂಟಲ್ಲಿ ಪಿನ್ಗಳನ್ನು ಮಾಡಿದರೆ ಖಂಡಿತವಾಗಿ ನಿಮ್ಮ ಕಮೆಂಟ್ಗಳಿಗೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ ಅಂತ ಹೇಳ್ತಾ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪ್ರಥಮ ಭಾಷೆ ಕನ್ನಡ, ದ್ವಿತೀಯ ಭಾಷೆ ಇಂಗ್ಲೀಷ್, ಕೋರ್ ವಿಷಯಗಳಲ್ಲಿ ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನದಲ್ಲಿನೂ ಕೂಡ ನಾನು ನಿಮಗೆ ಕ್ವಶನ್ ಪೇಪರ್ಗಳನ್ನು ಕೀ ಆನ್ಸರ್ ಸಹಿತ ಪೋಸ್ಟ್ ಮಾಡಲಿಕ್ಕೆ ಪ್ರಯತ್ನ.